ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ಆರಾಮಾಗಿದ್ದೀವಿ ಫ್ರೆಂಡ್ಸ್, ನೀವು ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ನೋಡ್ಬೋದು ನಾನು ನನ್ನ ತವ್ರ ಮನೇಲಿ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಯಾಕಂದರೆ ನಾವು ಇವತ್ತೇ ವಾಪಸ್ ಬೆಂಗ್ಳೂರಿಗೆ ಹೋಗಬೇಕಾಗಿತ್ತು. ನಮ್ಮ ಅವ್ವಾಗ ಭೇಟಿಯಾಗಿ ಹೋಗಬೇಕು ಅಂತ ತವ್ರ ಮನೆಗೆ ಬಂದೀವಿ. ಇವಾಗ ನೋಡ್ಬೋದು. ಆದರೆ ಇಲ್ಲಿ ಬಂದ ತಕ್ಷಣ ಗೊತ್ತಾಯಿತು, ನಾವು ಒಂಥರ Surprize ಕೊಡ್ಬೇಕಂತ ಬಂದರೆ ನಮಗೆ ಒಂಥರ ಸರ್ಪ್ರೈಸು ಶಾಕು ಏನೋ ಗೊತ್ತಾಗ್ತಾ ಇಲ್ಲ. ಹೊರಗಡೆ ನಿಂತ್ಕೊಂಡಿದ್ದೀವಿ. ನಮ್ಮ ಅವ್ವ ಹೊಲಕ್ಕೆ ಹೋಗ್ಬಿಟ್ಟಿದ್ರು. ಇವಾಗ ಕೀ ಎಲ್ಲ ಹಾಕೊಂಡು ಹೋಗೋಳೆ. ಅದಕ್ಕೆ ಬಂದ ತಕ್ಷಣ ಕಾಲ್ ಮಾಡಿದೆ, ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಹೊರಗಡೆ ನಿಂತ್ಕೊಂಡಿದ್ದೀವಿ. ನಮ್ಮ ಮನೆಯವ್ರು ಬೈತಾ ಇದ್ರು, ಮೊದಲೇ ಕಾಲ್ ಮಾಡ್ಬೇಕಿಲ್ಲ ನೀನು, ಹಂಗೆ ಬಂದರೆ ಹೆಂಗೆ, ಇವಾಗ ಇಲ್ಲಿ ಹೊರಗಡೆ ನಿಂತ್ಕೋ ಇವಾಗ ಅಂತ ಬೈತಾ ಇದ್ರು. ಹಾಗೆ ಕಾಮಿಡಿ ಮಾಡ್ಕೊಂಡು ಇಲ್ಲಿ ನಿಂತ್ಕೊಂಡಿವಿ ಇವಾಗ. ನನ್ನ ಮಗ ಬೇರೆ ಹೇಳ್ತಾ ಇದ್ದ, ಮಮ್ಮಿ ಲಾಕ್ ಮಾಡಿಬಿಟ್ಟವ್ರೆ ಅವರು ಅಂತ. ಮುಂದೆ ಏನಾಗುತ್ತೆ ಅಂತ ನೋಡಿ ಫ್ರೆಂಡ್ಸ್ ನೀವೇನೆ. ಎಲ್ಲಿ ಬಂದೀಶ್ ಅವ್ರೆ?
ಪಾಪ ಇಲ್ಲಿ ಬಂದ್ಬಿಟ್ಟಪ್ಪ.
ಅಜ್ಜಿ ನೋಡಿ ಕಿಲಿ ಹಾಕೊಂಡು ಹೋಗ್ಬಿಟ್ಟಾಳ ಹೊರಗಡೆ. ಫೋನ್ ಹಚ್ಚಿ ಬರ್ಬೇಕಾಗಿತ್ತು ನಾವು.
ನಿಮ್ಮ ಹೇಳ್ಬೇಕಲ್ಲಪ್ಪ ಬರಾಚೆ.
ಹ್ಮ್.
ಫೋನ್ ಹಚ್ಚಿಲ್ಲ.
ಹಚ್ಚಿಲ್ಲ.
ಹೆಂಗೆ ಕತ್ತೀರಿ ಪಾಪ? ಪಾಪ ನೋಡಿ, ನಿಮ್ಮ ಬರ್ರಿ ಕುಂದ್ರಲಿ ಸ್ವಲ್ಪ ವಾಟ ತೊಳಿ ಏನು ಅನ್ಗಳ.
ಈ ಕೀ ಗೊತ್ತಿಲ್ಲ ಎಲ್ಲಿ ಟೈರ್ ತಗೊಂಡ್ ಹೋಗ್ಯಾಳ ಏನ್ ಮಾಡ್ಯಾಳ?
ಬರ್ರಿ ಕುಂದ್ರಿ ಅನ್ಬೇಕಲ್ಲಪ್ಪ.
ಅಯ್ಯೋ ಕುಂದ್ರ ಬರ ಹತ್ತು ಮ್ಯಾಲ ಇಲ್ಲ ನಿಂತಿ ಈಗ ಬಂದಿ ಬರ್ತಾ ಇದೆ.
ಕರ್ಕೊಂಬಂದ್ ಮನೆಗೆ ಅವ್ರ ಮನೆಗೆ ಕರ್ಕೊಂಬಂದಾಳ ಮಗಳ.
ಅಯ್ಯ ಬರ್ಲ ಹತ್ತು ಮ್ಯಾಲ ಇದೊಳ ಹೆಂಗಂತಿಲ್ಲ Chetan.
ನೀರ್ ಕೊಡ್ರಿ ಏನು
ಬಾ ಮ್ಯಾಲ್ ಕುಂದ್ರ ಬಾ, ಕೊಡ್ತೀನಿ.
ಹಿಂಗ್ ಮಾಡ್ದ ಬೀಗರ ಸ್ವಾಗತ.
ಹ್ಮ್ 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 ಹೆಂಗೈತೆ ಅವ್ರೆ ನಾಯಿ ಮರಿ? ಖುಷಿ ನೋಡೋ, ಎಷ್ಟು ಖುಷಿ ಆಗ್ಯಾರ. ಕಡಿಯಲ್ಲ. ಗೋಲಿ ಬಂದ್ರಿ ನೀವು. ಹಾಯ್. ಅಲ್ಲಿ ಬೊಂಬಾಟ್ ಅಜ್ಜಿ ಅದಾಳಣ ಕರಿ ಮಾ. ಈಗ ಹಿಡಿ ನೀರು ಕುಡಿ ತಗೋ. ಯಾಕೆ?
ಹೆಂಗಿರ್ಬೇಕು ಬಂದ ಕೂಡಲೇ ಕಾಳಜಿ ಮಾಡೋದು ಯಜಮಾನ್ರನ್ನ.
ತಗೋ.
ಕಾಲ್ ತಕ್ಕೊತಂಗ ಮಗ.
ಶೌಲ್ಯ ಕಡಿದಿಲ್ಲ, ಕಡಿದಿಲ್ಲ.
ಚಿನ್ನ ಮೇಲೆ ಸೆರಕಾಯಿ ಕಡ್ದಲ್ಲ, ಸೆರಕಾಯಿ ಪಾಪ.
ಹೋಗಿ ಕಡ್ದಾರಪ್ಪ. ಇವು ಅಷ್ಟೇ ಇಟ್ಟಾರ ಈಗ.
ಏನು ಹಾಕಿರಿ ನೀವು?
ಉಳ್ಳಾಗಡ್ಡೆ ಹೆಚ್ಚಾರ.
ಎಷ್ಟು ಹಾಕಿರಿ?
ಕಡಿದಿಲ್ಲ ಪಾಪ ಅದ.
ಹಾಂ.
ಹಾಂ.
ನೋಡಮ್ಮ ಇಲ್ಲಿ ಬ್ಯಾಗಿದ್ ಬಾ.
ಹೋಗ್ಬರೋಣ ಪಾಪ.
ಹೋಗಿ ಬಾ.
ಅಲ್ಲಿ ಕೆಳಗೆ ಅಜ್ಜಿತಿಗೆ ಹೋಗ್ಬರೋಣ ಬಾ.
ಏನಕ್ಕೆ ಏನು ಮಾಡ್ತೀರಿ?
ಹೋಗ್ಬರೋಣ.
ರೊಕ್ಕ ತಗೋತೀನಿ.
ಈ ಕಡೆ ಬಂದು ತಗೊಳಕತ್ ನಡಿ.
ಕಡೆ ಕಡೆ ಬಾ, ಚಪ್ಪಲ್ ಹಾಕೊಂಡ್ ಬಾ.
ಚಪ್ಪಲಿ ಹಾಕೊಂಬಾ, ಚಪ್ಪಲಿ ಹಾಕೊಂಬಾ. ಹೆಂಗೈತಲ್ಲ, ಮಸ್ತ್ ಐತಿಲ್ಲ ವಾತಾವರಣ ಇಲ್ಲಿ.
ಇಲ್ಲಿ ಇಷ್ಟ ಆಯ್ತು ಭಾಳ ನಾನು. ಇಲ್ಲೇ ಬರ್ತಿದ್ವಿ ಯಾರ 2 ಡೇಸ್ ಇಲ್ಲ ಇಲ್ಲ.
ಏನಾತು?
2 ಡೇಸ್ ಇಲ್ಲೇ ಬರ್ತಿದ್ದೀವಿ ನಂಗೆ ಆರಾಮ್ ಬೇಕಂದ್ರೆ. ಬಾಯ್ ಮಾಡ್ತಾರೆ ಆಗ.
ಛಯ ಮರಿ ಶೌರ್ಯ, ಛಯ ಮರಿ ತಗೊಂಡು ಹೋಗೋಣ.
ಪಾಪ ಏನಿಲ್ಲ.
ನಾ ಕುಡಿತೇನ.
ಇಲ್ಲಿ ಕುಡಿಸ್ತೀನಿ ಬಾ ಇಲ್ಲಿ.
ಅದ್ರಾಗ ಕೊಟ್ಟದಿಲ್ಲ.
ನೋಡು ಶೌರ್ಯ, ಅವ್ವ ಇಲ್ಲೇ ಐತ್ ನೋಡು. ಮಂದಿ ಅವ್ವ ಹಿಡಿಯಕ್ ಹೋಗ್ತಿದ್ದಿ.
ನಡೀತ ಹಿಡಿ ಬರತ್ತ.
ಹಾ ಶೌಲಿ.
ಮವ್ವ ಬಾಯ್ ಮಾಡ್ಲಿ ಬಿಡು, ನಿಮ್ಮ ನಾಯಿ ಚಲೋಕ್ ನೋಡಿ ಹೆಂಗ್.
ಮೊದಲು ಇದು ಎಷ್ಟು ಇದು ಅನಿಸ್ತೈತಲ್ಲ, ಈಗ ಫುಲ್ ಫ್ರೀ ಐತ್ ನೋಡೆಲ್ಲ.
ಗಾಡಿ ಅಡ್ಡಕ್ತಾರ.
ರೋಡ್ ಮಾಡ್ಯಾರ. ಹುಂಜಿಗ ನೋಡಲಿ ಎಷ್ಟಾಗೈತಿ ಗಿಡದಾಗ.
ಬಿಡು. ಏನಮ್ಮ?
ತಿತ್ತೇನು?
ಚಲೋ ಆತಾನ.
ಚಲೋ ಇರ್ತಾವು. ಅಲ್ಲಿ ಬರತ್ತಾಳ ನಮ್ಮವ್ವ ನೋಡಲ್ಲಿ, ನೀರ್ ಹಸ್ಕೋತ ಹೆಂಗ್ ಬರ್ತಾಳ. ಆ ನಡಿ, ಅಲ್ಲಿ ಅಜ್ಜಿ ಬಂದ್ರ ನೋಡ್, ನಡಿ ಹೋಗ್ ನಡಿ ಅಜ್ಜಿ. ಏನ್ ಹಾ ಅದು ಗೊಂಜಾಳ ಹಾಕ್ಯಾರಲ್ಲ.
ಇದೆ ನಮ್ಮ ಮಾಡಿದ ಹೊಲ. ಹೊಲ. ಇದ ಎಟ್ಟ?
1 ಎಕರೆಗೆ 22 ಲಕ್ಷ ಹತ್ತು.
ಹಂಗೆ ಎಷ್ಟು ಎಷ್ಟು ಮಾರ್ಯಾರ ಅನ್ನೆ?
ಒಟ್ಟು ನೋಡ್ ಹೊಲ.
ಇಲ್ಲೇ ಬಾ ನಳಗ.
ಹಾ.
ಇಲ್ಲೇ ಬಾ ನಳಗ.
ಅಲ್ಲಿ ಬಾ. ಉಳ್ಳಿಗಡ್ಡೆ ಕಬ್ಬದು ಎಲ್ಲ ಕಡ್ದಾರಲ್ಲ ಈಗ. ಅದ್ರೊಳಗೆ ಇಲ್ಲಿ ಪೇರುಕಾಯಿ ಅವು.
ಮೆಣಸಿನ್ಕಾಯಿ
ಹಾ.
ಮೆಣಸಿನ್ಕಾಯಿ ಬಾ ಇಲ್ಲಿ.
ನಾ ಈ ಸೈಡ್ ತೆಗ್ದಿಂದ ಬಂದಿದ್ದೆ ಇಲ್ಲ ನೋಡ, ನೋಡೇ ಇಲ್ಲ ಅದನ್ನ. ದಾರಿ ಮಸ್ತ್ ಮಾಡ್ಯಾರ ನೋಡು. ಹುಂಚಿ ಅನ್.
ಹುಳ ಹುಳ ತುಂಬ ಬೇಡಪ್ಪ.
ಏ ಚಲೋ ಅದಾವ.
ಇವು ಹರಿದ
ಇನ್ನು ಬಿಡಿಸ್ಬೇಕಾದನ್ನೇ ಅದಾವ್ರ ಇನ್ನ.
ಬಿಡಿಸ್ತಾರಲ್ಲ ಮತ್ತ.
ಬಿಡಿಸ್ತಾರ, ಒಣಗ್ಬೇಕು. ಒಣಗೈತ್ಲ ಒಂದಿಟ್ಟು ಒಣಗೈತಿ, ಒಂದಿಟ್ಟು ಹಸಿ ಐತಿನ.
ಯಾವ ಬಿಡಿಸ್ತಾರ?
ಬಿಡಿಸ್ತಾರ. ನಮ್ಮವ್ವ ನಾಳೆ ಹಚ್ಚದ ಹೇಳಿನ ಈ ಸರಿ. ವೇಸ್ಟ್ ಮಾಡ್ತಾರಪ್ಪಿ ಎಷ್ಟೋ ಪ್ರತಿ ಸತಿ.
ಹ್ಞೂ
ಅಲ್ಲಿ ಅಜ್ಜಿ ಬಂದ ನೋಡು.
ಹ್ಞೂ, ನೀವು ಎಲ್ಲಿಗೆ ಬಂದಿರಿ ಸಾಹೇಬ್ರು?
ಎಲ್ಲಿ ಬಂದಿ ಶೌರ್ಯ ನೀನು?
ನಾ ಕೊಡ್ತೇನೆ.
ಯಾರವ್ರ? ಯಾರವ್ರು?
ಅಜ್ಜಿ.
ಯಾರ ಅಜ್ಜಿ ಕಿತ್ಕೊಂಬರತ್ತಾಳ ನಿಂಗೆ ಸುಲ್ಗಾಯಿ.
ಸುಲ್ಗಾಯಿಲೆ.
ನೋಡಲ್ಲಿ.
ಸುಲ್ಗಾಯಿ ಎಲ್ಲಿ ಕರ್ಕೊಂಡ?
ಕಡ್ಲಿ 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 ಕಿತ್ಕೊಂಬರ್ತಾರ.
ಬಿಡ. ಬಿಡ.
ಕಗ್ಲಿ. ಏನ್ ಮಾಡು?
ಏನು ಮಾಡೋದು? ಮಸ್ತ್ ಐತಿ ವ್ಯೂ. ಒಂದ್ 2 ದಿನ ಇದ್ರೆ ಚಲೋ ಇರ್ತೈತಿ.
ಜಲ್ದಿ ಹೋಗೋಣ.
ಹೆಂಗ?
2 ದಿನ ಬರ್ತಿದ್ದೆ ಪಾಪ.
ನೋಡಲ್ಲಿ ಅಜ್ಜಿ ಕರ್ಯಾಕತ್ತಾರ ಶೌರ್ಯ.
ಗುಡಿ ಗುಡಿ ಗುಡಿ.
ಓಡ್ ಅಜ್ಜಿ ಕೊಡ. ಓಡ್ ಓಡ್.
ಈಗ ಬಂದೀವಿ ನಾವು, ನೀ ಇರ್ತೀಯತ್ ನಾವ್ ಹೇಳಾರೆ ಬಂದೀವಿ. ಕೀಲಿ ಹಾಕಿದೋಡಿ ಮಮ್ಮಿ ಲಾಕ್ ಮಾಡ್ಯಾರ ಅವ್ರತ್ತ. ನಿನ್ ಕೇಳ. ಹ್ಞೂ, ಹೋಗ, ಅಜ್ಜಿ ಎತ್ಕೋತಾರೆ.
ಶಾಣೆ ಐತೆ ಬಂಗಾರ ಗುಂಡಿ.
ಏನ್ ನೀರ ಸಾಕ್ತಿದ್ದೇನೆ?
ಯಾಕ್ರಿ, ಆರಾಮದಿರಿ?
ಹ್ಞೂ, ಆರಾಮ್ ರೀ. ನೀವು ಆರಾಮ್ ರೀ?
ನಾವು ಆರಾಮದೀವಿ ನೋಡ್ರಿ. ಅಕ್ಕಾರ ಎಲ್ಲಾರು ಆರಾಮದಾರಲ್ರಿ?
ಹ್ಞೂ, ಆರಾಮ್ ರೀ.
ಸುಲ್ಗಾಯಿ ಬಂದವನ್ ಶೌರ್ಯಾಗ.
ಬಿಡಿ ಒಂದು
ಏನು ಓದಿಲ್ಲ ಅದ. ಶೌಲ್ಯ, ಯಾರ್ದಿದು ಮನಿ?
ನನ್ನ ಮನೆ.
ಆ?
ಹತ್ತು ಮ್ಯಾಗ ಸಾಕು.
ನಿನ್ ಮನಿ? ಹ, ನಮ್ದಿದು.
ನನ್ನ.
ಹ್ಮ್. ಏನ?
ನನ್ನ ಮನೆ.
ನಿನ್ ಮನಿ ಎಲ್ಲೈತೆ?
ಮಂಗಳೂರಾಗ.
ಮಂಗ್ಳೂರಾಗ ಐತಿ ಏನ್ ಬೆಂಗ್ಳೂರ? ಹಸಿ ಐತಿ ಅಂದ್ರ ಚಪ್ಲಿ ಕಳಿ ನಡಿ.
ಚಪ್ಪಲಿ.
ಬಾಯ್.
ಹ್ಮ್, ಕಳಿ, ಸ್ಲಿಪ್ಪರ್ ಕಳಿ ಬೇಗ. ಈಗ ಹೇಳಿಲ್ಲ, ನಮ್ಮ ಮೋಹನ್ ತೆಗೈತ್ ಕೀಲಿ ಇಟ್ಟಿರ್ಲಿಕ್ಕೆ.
ನಾವು ಇದ್ರ ಇಡ್ತಿದ್ದೆ.
ನಾವು Surprize ಕೊಡ್ಬೇಕಂತ ಹೋದ್ರೆ ನಮ್ಗೆ Surprize. ಇರ್ತಿ ಮನ್ಯಾಗ ಅಂತ ಹೇಳ್ಬಂದೀವಿ ನಾವು.
ಮನೆ.
ಏನ್ ತುಸು ಶೌರ್ಯ ನೋಡಿಲ್ಲ ಅಜ್ಜಿ ನಿನಗೆ ತಿನ್ಸ. ಹ್ಮ್. ಈಗ ಸೋನಾ ಪಾಪಡಿ ಪಾಪಡಿ ನೋಡಲ್ಲಿ ಏನ್ ತುಸು ತಂದ ಅಜ್ಜಿ. ಜೋರ್ ಐತಪ್ಪ. ಬ್ರೆಡ್, ಬಿಸ್ಕೆಟ. ಶೌರ್ಯ ಬರ್ತಾನಂತ ಒಟ್ಟು ಇವು ಸಂತೆ ಈಗ.
ಚಂದ ಐತಿ. ಮೂರು ತುರಿ ಮೂರು ದೊಡ್ಡದೈತಿ.
ಹ್ಞೂ, ಆ ಕಡೆ ಐತಿ ಕೆಳಗೆ. ಹೆಂಗೈತಿ?
ಚಂದ ಆಗೈತಿ. ಭಾಳ ತುಂಬತದ.
ಮಸ್ತ್ ಆಗೈತತ್ ನಮ್ಮವ್ವ.
ನೀವೇ ಕೊಡ್ಸಿರಿ.
ಹ್ಮ್. ಪಪ್ಪ, ಯಾರವ್ರು?
ನಿಮ್ಮ ಮಗಳು ಒಂದ್ಸಲ ಅಂದ್ಲು ನೋಡ್ರಿ.
ಯಾರ್ ನೋಡಲ್ಲ ನಮ್ಮವ್ವ ಶೌರ್ಯನ ಸಂತಿ ಹೆಂಗ್ ಮಾಡ್ಯಾಳ, ಶೌರ್ಯ ಬರ್ತಾರಂತ ಹೇಳಿ.
ಹ್ಞೂ, ನಾವು ಬರ್ಬೇಕಂತ ಮಾಡಿದ್ವಿ ನೋಡ್ರಿ, ಎಲ್ಲಿ ಇದು?
ಈಗ ಇಲ್ಲಿ ಕಿವೇನದ ನೋಡ್ ಸರ್ ಅವನು. ತಗೊಂಬರಾಕತ್ ಬಾ.
ಹೆಂಡತಿ ಇಷ್ಟು ಅಲ್ಲೇ ಬೆಳಗ್ಗೆ ತಗೋಬೇಕತ್ತೀವಿ, ಮತ್ತೆ ಇದಕ್ಕೆ ಕವರ್ ನಮ್ಮ ಒಂದಿಲ್ಲ, ಅಲ್ಲೇ ತಗೋತ.
ನೀನ್ ನೆಕ್ಸ್ಟ್ ಅಲ್ಲೇ ತಗೊಳ್ದಿನ.
ಮತ್ತೆ ಇಲ್ಲೇ ಸ್ವಲ್ಪ ರೀಸೇಲ್ ಮಾಡಕ್ ಹೋದ್ರೆ ಕರೆಕ್ಟ್ ಬಾ.
ಚಂದ ಐತಲ್ಲ, ಆದ್ರೆ ಫಿನಿಶಿಂಗ್ ಮಸ್ತ್ ಮಾಡಿದ್ರು.
ಜಲ್ದಿ ಮಾಡ್ತಾರೆ ಇವ್ರು.
ಒನ್ ವೀಕ್ ಟೈಮ್ ತೊಗೊಂಡಾರ. ಮಂಡೇ ಕೊಟ್ಟಿವಿ, ನೀನು ಕೊಟ್ಟಾರ ಅವ್ರು.
ಸೇವಾ ತಗೋರಿ.
ಅಯ್ಯ.
ಸೇವಾ ಇವು ಚಲೋ ಅದಾವ ನೋಡ್ರಿ. ನೈನ್ ಐದು ನೀರು ಹಾಕಿ ನೀವು.
ಹೋಗಿ ತರಬೇಕಿದ್ದೆ ಮತ್ತೆ ಶಿವ ಅವನು.
ಹಾಂ, ಅಯ್ಯವ್ವ, ನಾವು ತಂದೆ ನೋಡಿ ಇಲ್ಲಿಗ.
ಅಯ್ಯ, ನಿಮ್ಗೆ ಯಾಕೆ ಚಲೋ ಇದು.
ಹಂಗ ಬೇಡ, ಸಾಕು. ನೋಡ್ಬಾ ಇಲ್ಲಿ ಕಿವ್ಯಾನ ಹಾಕಿ.
ಚಾ ಸೋಸ್ಕೊಂಬರ್ತೀನಿ.
ಸೋಸ್ಕೊಂಬರಕತ್ ಬಾ, ಇಟ್ಟು ಬಾ ಅದ್ರಲ್ಲೇ ಕುದಿಲಿ ಯವ್ವ.
ನೀವು ಬ್ರೆಡ್ ತಂದು ಕೊಡ್ತೀನಿ, ಇಲ್ಲೇ ಚಾ ತೊಗೊಂಬರ್ತೀನಿ.
ಹಂಗ.
ಚೆನ್ನಾಗ್ಯದ.
ಅವು ಒಂದು ಜೋಡಾಗ ಇಲ್ಲಿ ಕಿವ್ಯಾಗ ಇವು ಹಾಕೊಂಡಲ್ಲ.
ಇವು ಒಂದು ಜೋಡ.
ಇವು ದೊಡ್ಡ ಇದ್ರೊಳಗೆ ಅದಾವ ನೀ ಕೊಡಿಸಿದ್ದು.
ಇವನ ನಾ ಕೊಡ್ಸಿದ್ದು. ನಾ ಕೊಡ್ಸಿ ನೋಡ್ರಿ ನಿಮ್ಮ ಮಗಳ ಜೊತೆ ರೀ.
ಅವ್ ನೋಡ್ಯಾಳ ನಮ್ಮ ಅವತ್ತು ಹಾಕೊಂಬಂದಿದ್ನಲ್ಲ.
ಅವ್ನು ನೋಡೀನ್ರಿ.
ಲಾಸ್ಟ್.
ಹೋದ್ ಸತಿ ಹಾಕೊಂಬಂದ ನೋಡಿಲ್ವೇ ಇವನ? ಇವ್ರ ಕೊಡ್ಸ್ಯಾರ ಇವನ.
7,000 ರೂಪಾಯಿ ಲೆಕ್ಕ.
ಏಳುವರೆ ಎಟ್ಟ ಬಿದ್ದು ಅವಾಗ.
ಇನ್ನೂ
ಅವು ಇನ್ನೊಂದು ಜೋಡ್ ತೊಗೊಂಡಿದ್ದ ಅವು.
ಅವು ಅಲ್ಲೇ ಬೆಂಗ್ಳೂರಾಗ ಅದಾವ. ಅಪ್ಪ ಅವಾಗ ರೊಕ್ಕ ಕೊಟ್ಟೆ ಗಲ್ಗಲ ತೊಗೊಂಡಿದ್ನಲ್ಲ, ಅವು ಅಲ್ಲೇ ಅದಾವು.
ಹೌದಾ?
ಹಾಂ, ಗಲ್ಗಲ ತೊಗೊಂಡಿದ್ನಲ್ಲ ಅವಾಗ ಒಂದ್ಸತಿ ಮದುವೆ ಸ್ಟಾರ್ಟಿಂಗ್ ಅವಾಗ ದೀಪಾವಳಿಗೆ ಬಂದಿದ್ನಲ್ಲ, ರೊಕ್ಕ ಕೊಟ್ಟಿದ್ ನಮ್ಮಪ್ಪ ಅವಾಗ. ಅಜ್ಜಿ ಜೋಡಿಲೇ ಇರ್ತಿ, ಅಜ್ಜಿಗೆ ಕೆಲಸ ಮಾಡ್ತಾ ಹೆಲ್ಪ್ ಮಾಡ್ತೀಯ ಅಜ್ಜಿಗೆ? ಮಾಡ್ತೀಯಾ? ಗುಡ್ ಬಾಯ್ ಅದನ್ ಶೌರ್ಯ. ಅಜ್ಜಿ ಕರ್ಕೊಂಡು ಹೋಗೋಣ ಬೆಂಗ್ಳೂರ್ಕ ಬಾ ಅಜ್ಜಿ ಅನ್.
ಇಲ್ಲಿಗೆ ಕರ್ಕೊಂಡು ಹೋಗಿ ಮಂದಿಯವ್ವ.
ಚೂನ್ ಚೂ ಅದಾವನಲ್ಲಿ, ಅದಕ್ಕೆ ಇಲ್ಲೆಲ್ಲ ಚಯ್ಯ ಮರಿ ಚೂನ್ ಚೂ ಭಾಳ ಅದಾವ ಪಾಪ. ನಾ ಇಲ್ಲೇ ಇರ್ತೇನೆ, ನೀ ಡ್ಯಾಡಿ ಜೋಡಿ ಬೆಂಗ್ಳೂರ್ಗೆ ಹೋಗಿ. ಗೊತ್ತ. ಆ ಹ್ಞೂ ತಗೋಪ. ಬಾ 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 ಬಾ, ಜೋರಾತಪ್ಪ ಶೌರ್ಯನಿಂದ. ಬ್ಯಾಟ ಬಾಲ JCB road ಜಾತ್ರೆಗೆ ಬಂದಿಲ್ಲತ್ತೆ ಅಜ್ಜಿ. ಹಾ.
ಯಪ್ಪ, ಭಾಳ
ಈಗ ಬ್ಯಾಡಿನ. ತೆಗೆದು ಕೊಡ್ತಾರೆ ನಿಂದ್ರ ಅಜ್ಜಿ. ನೋಡು, ಜಾತ್ರೆಗೆ ಮಕ್ಕಳಿಗೆ ಏನಿದು ಇಲ್ಲ, ಒಟ್ಟು ಮೊಮ್ಮಕ್ಕಳಿಗೆ ಎಲ್ಲ ಇವಾಗ ಖುಷಿ ಫುಲ್ ಆಶೆ ಅವ್ರೆ. ಹೌದ್ರಿ, ದೊಡ್ಡದ ಐತಾಳ JCB.
ಗಾಡಿ ಅವ್ರು ಸಣ್ಣ ಸಣ್ಣ ಕೊಟ್ಟರು.
ಬ್ಯಾಟ ಬಾಲ, ಬ್ಯಾಟ ಬಾಲ ಭಾಳ ಇಷ್ಟಪಡ್ತಿದ್ದ. ಹೊಡಿತೇನ ಬ್ಯಾಟ? ಓ, ಜೋರ ಆತಾಳ ಅಜ್ಜಿದ ಹಂಗಾರ. ಹಾ ಹಾ.
ಫೋನ್ ಒಂದು.
ಹ್ಮ್.
ನಂಗೆ ಮರ್ತು ಬಂದಿರೋ.
ಮತ್ತೆ ಯಾವಾಗ ತೊಗೊಂಡ್ರತ್ತ? ಹಾಂ ಶೌರಿ, ಹೆಂಗೈತಿ ಅಜ್ಜಿದ? Thanks ಹೇಳ ಅಜ್ಜಿಗೆ.
Thanks ಕುಮ್ಮಣ್ಣ ಸ್ಯಾಣಿ ಅದ.
ಫುಲ್ ಏನಾದ್ರ ಸುಡಿ ಆಟಿದ್ದ.
ಗಾಡ್ಯಾಗ ಆತ ಯಾವ ಮಾತಾಡ ಗಾಡ್ಯಾಗ.
ಹ್ಮ್.
ಪಾಪ ಪಾಪ, ಅಜ್ಜಿ ಅಜ್ಜಿ ಪಪ್ಪಿ ಕೊಡಪ್ಪ ಒಂದು.
ಹೋಗ್ ಪಪ್ಪಿ ಕೊಟ್ಟು ಹೋಗ್, ಹೋಗ್ ಕೊಡ್ ಬಾ. ಅಜ್ಜಿಗೆ ಒಂದು ಪಪ್ಪಿ ಕೊಟ್ಟು ಬಾ. ಮತ್ತೆ ನಿನಗೆ ಕೊಟ್ಟಾಳ JCB? ಹ್ಞೂ, ಪಪ್ಪಿ ಕೊಟ್ಟು ಬಾ ಅಜ್ಜಿಗೆ. ಹ್ಞೂ, ಕೊಡು. ಅಬ್ಬಾ ಜೋರತ್.
ಬಂಗಾರ ಗುಂಡಿ.
ಇಲ್ಲೇ ಕಿತ್ತೇನು ಅದನ್ನ ಕಡ್ಲಿ? ಒಂದು ದಿವಸ ರೀ ನಮಗೆ ಭಾಳ ಬೇಡ. ಬಂದ್ ನೋಡು ಓಡಿ ಶೌಲ್ಯ. ಬಿಸಿಲು ಐತ್ಲೇ ಪಪ್ಪ. ನಾ ತಂದೆ ಇಲ್ಲಿ ವೇಲ್.
ನಾ ಬರತ್ತೀನಿ ಈಗ.
ನೋಡಲ್ಲಿ ಶಂಭೋ ಗುಡಿ, ಶಂಭೋ ಗುಡಿ.
ಹೋಗಿ ಬರ್ರಿ.
ಈಗ ಬಿಸಿಲಾಗ.
ಮತ್ತೆ ಮುಂದೆ ಯಾವ ಹೋಗೋಣ.
ಬೀಳ್ತಿ ಬೀಳ್ತಿಲೆ. ಬಾಯ್ ಪಪ್ಪ ಹೋದ್ರ ನಿಮ್ಮ ಪಪ್ಪ ಹೋದ್ರ ನಿಮ್ಮ ಪಪ್ಪ ಊರಿಗೆ ಅಲ್ಲದಾರ. ಹಾ, ಮಣ್ಣು ತುಂಬಾಕ್ ಮತ್ JCB ತೊಗೊಂಬಂದಾನ ಅಲ್ಲಿಗೆ. ನಾ ಏನು ಕೇಳಿ ಪಪ್ಪ, ಇಲ್ಲೇ ಇರ್ತೇನ?
ನಿಮ್ಮ ಮನೆ.
ಕಿತ್ತಿದ ನಾವ.
ಕೇಳಪ್ಪ.
ಹಾಕಾಕ ಬರ್ತದೆ ನೋಡು. ಗ ಹಿಂಗಕ್ಕ ನೋಡು ಆಟಿಕೆ ಸಮಸ್ಯೆ ಅವ್ರೆ ಅಂತ ತಗೊಂದಿನ ಅವ. ಈಗ ಕೊಟ್ಟಾಳ ಅಜ್ಜಿ ಕೊಡೋದು.
ಬರ್ತದೆ.
ಕ್ಷಯ ಮರಿ ಹೋದ್ರತ ಶೌರ್ಯ. ಇಲ್ಲೇ ಇರ್ತಿ ಪಪ್ಪ ನೀ? ಇಲ್ಲೇ ಇರುನು.
ಬ್ಯಾಡ.
ಯಾಕ?
ಇಲ್ಲಿ
ಹಾಂ.
ಮನೆ ಸಾಲ್ಗಡಿ ತಗೋ.
ಸೊಳ್ಳೆ ಕಡಿತಾವು? ಯಾರು ಹೇಳಿದ್ರು ಸೊಳ್ಳೆ ಕಡಿತಾವತ್ತ?
ಹಾ. ಯಾ.
ನಾ ಇಲ್ಲೇ ಇರ್ತೀನಪ್ಪ ನಮ್ಮ ಮಮ್ಮಿ ಜೊತೆ.
ಹೊದ್ದು ಬಿಟ್ಟು ನಿನ್ನ.
ಹೊಡಿತನ? ಯಾಕೆ ಹೊಡಿತೀನಿ? ನೀ ನಿಮ್ಮ ಪಪ್ಪ ಜೊತೆ ಹೋಗಿ ಊರಿಗೆ, ನಾನು ನಮ್ಮ ಮಮ್ಮಿ ಜೊತೆ ಇರ್ತೀನಿ.
ಹೊದ್ದು ಬಿಟ್ಟು ನಿನ್ನ.
ಓಕೋ.
ನೀವು ಹೊದ್ದು ಶಾಲೆ ಕಳಿಸ್ತೀನಿ.
ಸಾಲಿ ಕಲಿಸ್ತಿ?
ಹಾ.
ಬೇಡ.
ಈ ಹೊದ್ದು ಬಿಟ್ಟು ನಾನು.
ಹ್ಞೂ, ಹೊಡಿತಿ ಏನು ಹೊಡಿತೀಯೋ.
JCB
ನೋಡ್ರಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಹಾಕ್ಯಾರ ಇಲ್ಲಿ ನಮ್ಮ ಮಮ್ಮಿ. ಹ್ಞೂ, ಇಲ್ಲಿ ಬಾ ಬಾ, ಇಲ್ಲಿ ಬಾ. ಹಾಂ, ಇಲ್ಲಿ ಬಾ. ನೋಡ್ರಿ, ಶೌರ್ಯ ಬರ್ತಾವನಲ್ಲಿ. ಯಾಕೆ ಯಾಕ? ನಾ ಹೆರಸ್ತಿದ್ನಲ್ಲ.
ಇದು ಗೆಣಸು ಹಾಕು, ಮೆಣಸಿನ್ಕಾಯಿ ಹಾಕು.
ಹ್ಞೂ, ಗೆಣಸ, ಮೆಣಸಿನ್ಕಾಯಿ.
ಬೇರೆ ಬೇರೆ ಹಾಕು.
ಅಷ್ಟೇ ಮದ್ವೆ ಗೆಣಸ ತೊಗೊಂಡವನ.
ಇಲ್ಲ, ಕೆಟ್ಟೋದು ನಾವು ಹೋಗಿ ಇದು ಮಾಡ್ಕೊ.
ಮಾಡ್ಕೊಲ.
ಅಲ್ಲೇ.
ಹಾಂ, ಒಲ್ಲದಾಳ ಅಜ್ಜಿ ಕೇಳು.
ಈಗ ನೀ ಡ್ರೆಸ್ ತಗೋ. ನಿನ್ರು ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ತಗೋತಿ ಅಜ್ಜಿವ ಬೇಕನ ಪಯ್ಯ ನಿಂಗ?
ತಗೋ. ಹ್ಞೂ, ಡ್ರೆಸ್ ತಗೋತೀನಿ ಅಂತ ಹೇಳ.
ಏನ್ ತಗೋತಿ?
ಹಾಕೋತೀನಿ ಇಲ್ಲ.
ಎಲ್ಲಿ ಹಾಕೋತಿ?
ಗಿದೇ ಇದ್ದೀನಿ.
ಡ್ರೆಸ್ ತಗೋತೀನಿ ಅಂತ ಹೇಳ.
ಏನ್ ತಗೋತಿ ಅದ್ರಲ್ಲೇ?
ದಸ ತಗೋತೀನಿ. ದಸ ನಮ್ಮ ಮನ್ಯಾಗ ಐತ್, ನಮ್ಮ ಮನ್ಯಾಗ.
ಎಲ್ಲಿ ಇಟ್ಕೋತಿ ಅವನ? ನನಗೊಂದು 500 ಕೊಡ್ಲ ಶೌರ್ಯ.
ನಿಂಗೆ ಕುಡಿಯಲ್ಲ.
ಯಾಕೆ ಕೊಡಲ್ಲ?
ಬೇರೆ ಇಟ್ಟ ಅಂತ ಹೇಳ.
ನಿಂಗೆ ಬ್ಯಾಡ ತಿಸ್ತೀನಿ.
ಇಲ್ಲದ ಅಂತ ಹೇಳ. ನಿನ್ ಕೊಡು, ಇಲ್ಲ ಹಾಕಿ ಅಂತ ಹೇಳ.
ಅವನು ತಗೋಬೇಡಿ. ಹಾ, ನೋಡುಗ ಎಷ್ಟು ಕಳು ಬೇರೆ ಅದಾನ. ಅಜ್ಜಿ ಕಡೆ ಇಸ್ಕೋಬಾರ್ದು ಹಂಗ. ಕೊಡ.
ಕೊಡ, ಮಮ್ಮಿ ಕೊಡು. ಇಲ್ಲ, ಮಮ್ಮಿ ಕೊಡು, ಮಮ್ಮಿ.
ಮಮ್ಮಿ ಕೊಡಪ್ಪ. ಇಟ್ಕೊಡಪ್ಪ, ಇಟ್ಕೊ.
ತಾ ನನ್ನ ರೊಕ್ಕ ಅಂತ ನಮ್ಮ ಮಮ್ಮಿ ನನ್ನ ಕೊಟ್ಟು. ನಿನ್ನ ಒಟ್ಟ ನೀ ಇಟ್ಕೋ, ನನ್ನ ಕೊಡ. ಐ, ನೀ ನನ್ನ ನಿನ್ ಕೈ ಕೊಟ್ಟ ಮಮ್ಮಿ ಕೊಡ್ ನಾನು.
ಹಂಗೆ ಏನು ಪಾಪ, ಎಟ್ಟದ ಬಂಗಾರ ಹೂವ?
ಅದು 25 ಐತಿ.
25 ಐತಿ.
ಅಂದ್ರೆ ಏಟು?
25.
ಹೋಗಿ ಬರಲ್ಲ.
ಹಾಂ, ಓಕೆ.
ಅಲ್ಲಿ.
ಸುಡ್ಗಾಗ ಐತೆ ತರ್ಲೆ.
ಸಾಕಟ.
ಬಿಸಿಲು ಐತಲ್ಲಿ.
ಬಿಸಿಲು ಐತೆ.
ಮತ್ತೆ ಅಜ್ಜಿ ಕೊಡಪ, ವಾಪಸ್ ಕೊಡು. ಏಟ್ ಕೊಡ್ತೀವಿ? JCB ತಗೋರಿ ಈಗ.
JCB ತಗೋರಿ, ನಾ ಇದು ತಗೋತೀನಿ.
ನಾನು ಡ್ಯಾಡಿ ಕೈಯಾಗ ಕೊಡ.
ತಗೋ ಬಾ ಇಲ್ಲಿ. ನಾ ಏನು ಮಾಡೋದಿಲ್ಲ, ನಾ ಏನು ಮಾಡೋದಿಲ್ಲ, ನಾ ಏನು ಮಾಡೋದಿಲ್ಲ. ಜೇಬ್ ಹಾಕೋ ಇಲ್ಲ ಪಾಪ.
ಜೇಬ್ನ್ಯಾಗ ಹಾಕೋರ್ಪ.
ಜೇಬ್ ಹಾಕೋ ಬಾ ಇಲ್ಲಿ.
ನಿಧಾನ ನೀ ಇಸಿಬಾರ, ನೀ ಇಸಾಕ್ತಿತ್ ನಿಂಗೆ.
ಚೋಟಿ.
ಪಾಪ ಇಲ್ಲಿ ಬಾ ಇಲ್ಲಿ. ಇಲ್ಲ, ಇಲ್ಲಿ ಹಾಕ್ ಬಾ ಇಲ್ಲಿ, ಜೇಬ್ ಐತಿ.
ಅಜ್ಜಿಗೆ ಮತ್ತೆ ಒಂದು ಪಪ್ಪಿ ಕೊಡು. ಪಯ್ಯ ಕೊಟ್ರಲ್ಲ ನಿನಗೆ.
ಪಯ್ಯ ಕೊಟ್ಟ ಕೊಡ್ದ.
ಬರೋಣ ಒಂದು ಇಚ್ಚೆ ಕೊಟ್ಟ, ಈಗ ಇಚ್ಚೆ ಕೊಟ್ಟ.
ಇದು 200 ರೂಪಾಯ.
ಅದಕ್ಕೆ ಬರೀ 100 ರೂಪಾಯಿ, ಇವು 2000 ರೂಪಾಯಿ ಸಿಕ್ಕವು.
ಇದು ಬಿಡುತ್ತೈತೆ ಎತ್ಕೊಂಡಿನಿ.
ಮಳಿ ಬರತೈತೆ, ಹೆಂಗೆ ಹಿಡಿದನ? ಆ ನೋಡ ಅವ್ನ ಛತ್ರಿ. ಶೌರ್ಯ, ಈ ಕಡೆ ನೋಡಿ ಇಲ್ಲಿ. ಛತ್ರಿ ಅಣ್ಣದ ಎಷ್ಟು ಬೆರಿಕದ ನೋಡು.
ನಂಗೆ ಚಪ್ಪಲ್ ಹಾಕೊಡ್ತೀನಿ.
ಕವರ್ ಇರ್ಲಿಲ್ಲ.
ಚಪ್ಲಿ ಎಲ್ಲ ನೀನು ಬಿಸಿಲೈತೆ, ಅದಕ್ಕೆ ಛತ್ರಿನ.
ಐತಿಲ್ಲ.
ಈಗ ನಿಮ್ಮ ಮಮ್ಮಿ ಇದು ಮಾಡಾಕ್ತೇವ, ಪೂರ್ತಿ ಐತೆ ನಿಂದ್ರು ಹಿಡ್ಕೊಂಡು.
ಛತ್ರಿ ಹಿಡ್ಕೊಂಡೇನು ಪಪ್ಪ ನೀ?
ಇರಿ, ಹಿಂಗ್ ಹೊಯ್ಲಂದ್ರ.
ಡ್ಯಾಡಿಗಡ್ ತೋರಸ.
ಈಗ.
ಪಪ್ಪ ಬಾಯ್.
ಅಪ್ಪಿ, ಬಿಸಿಲೈತ್ಲ, ಛತ್ರಿ ಹೇಳ್ಯಾರ.
ಹೇಳಿ ನಮಗೆ. ಹಾಂ, ಹೌದಪ್ಪ.
ಗಾಳಿ ಬಿಸಿಲೈತಿದು.
ಗಾಳಿ ಬಿಸಿಲು ಐತಿ.
ಗಾಳಿ ಕೊಡೋಣ.
ಆ ಅದೊಂದು ಬ್ಯಾಗ್ ಮುಂದಿಟ್ಕೊ. ಇವು ಬ್ಯಾಗ್ನಾಗ ಹೋಗೋದಿಲ್ಲ ನಾ ಇವು ಬ್ಯಾಟ ಬಾಲ ಹೋಗ್ತಾವ.
ಇದನ್ನ ಹಿಂಗ್ ಕೊಡ್ತೀನಿ.
ಇದ್ರೊಳಗ ಕುಂದಿರ್ತೈತಿನಪ್ಪ ಇಲ್ಲಿ ಮಗ್ಳು ಬ್ಯಾಟ ಇದ್ರೊಳಗೆ ತುರ್ಕಿದ್ರ ಚೀಲದಾಗ.
ಐತೆ.
ನೀ ಶೌರ್ಯನ್ ಚಪ್ಲಿ ಇಲ್ಲೇ ಇಟ್ಕೊಂಡ್ಬಿಟ್ರಿ. ಬೇಡ, ತೊಗೊಂಡು ಹೋಗೋಣ.
ಇರ್ಲಿ ನನಗ ಒಂಚೂರು.
ಈ ಟವೆಲ್ ಮುಚ್ಚಿನ ಇದು ಬ್ಯಾಗ್.
ಬೀಗ್ಲ.
ನನಗಿರ್ಲಿ ಒಂದು ಮತ್ತೆ.
ಯಾಕ ಬಿಡ್ತೀರ? ಸಂಬೂತ ಮಾಡ್ಬಾರ್ನೆ.
ಹೊಡೆದೇ ಶಗಣಿ ಉಂಗಾರ ಮುಂದೆ.
ಸುಂಬಿ ಬಂದು ತಿಂದ.
ಶುಂಬಿ ಬಂದೈತಿ ನಿಂದ್ರ.
ಇಷ್ಟ ಇದು ಮಾಡ್ರಿ.
ಅಯ್ಯೋ, ನೀರು ತೆಗಿಸಿ.
ನಾಲ್ಕೊಂದು ಹೆಣ್ಣು ಮಕ್ಳು ಅಲ್ರಿ.
ಆಗಲಿ.
ತೋ, ನಾ ಮಾಡ್ತೀನಿ.
ಮಾಡಿ.
ಇವ ಇಷ್ಟ ಇದು ಮಾಡು ಯಾಕೆ.
ಅಕ್ಕಿ ಹೇಳ್ರಿ ಮತ್ತೆ ಎಂಟು ಮಕ್ಕಳು
ನೀ ಮಾಡಿಲ್ಲ ನೀ.
ನಾ ಮಾಡಿದ್ನ್ಯಾ?
ಡ್ಯಾಡಿ ಮಾಡಿದ್ದೆ.
ಹಾ.
ಅವ್ನ್ ಚಪ್ಪಲ ಕೊಡ್ತಾಳೆ.
ನೀ ಇಲ್ಲೇ ಇದ್ಬಿಡಪ್ಪ ಅಜ್ಜಿ ಜೋಡಿ.
ಏ ಬಾ ನೀನು.
ನಾ ಇಲ್ಲೇ ಇರ್ಲಿ.
ಆ ಬಾ. ನೀ ಚೆನ್ನಾಗಿ ಚಪ್ಪಲ್ ಹಾಕು.
ಶಾಣೆ ಅದಿ, ಚಪ್ಪಲ್ ಹಾಕು.
ಸಾಕು ಸಾಕು, ಚಪ್ಪಲ್ ಹಾಕೋತ ನಾವು ನಮ್ಗೆ.
ಈಗ.
ಹಾ, ಭಾಳ ದಿವಸ ಆತಿವ್ ತಗೊಂಡು.
ಐದು ನಿಮ್ಗೆ ಕೂಡ ಚಪ್ಪಲ್ ತಿರ್ತೀರಿ, ನಮ್ಗೆ ಒಂದ ದೊಡ್ಡದಾವ್ರಿ.
100 ರೂಪಾಯಿ.
ತಮಾರ ಅಂದ್ರ.
ಕರ್ಕೊಂಡು ಹೋಗ್ರತ್ ಹೇಳ್ತಾರ ಅವ್ರು. ಗೊಬ್ಬರ ಇದು ಏನ್ ಮಾಡ್ತಾರತ್ ಹೇಳಿ. ನೀ ಯಾರ ಬರಾಕ್ ಹೋದತಿ. ಮದಿವೆ ತಿರುಗಿ 5 ವರ್ಷ ಆತು, ಒಂದಿನನು ಬರ್ಲಿಲ್ಲ ಮಗಳ ತೆಕ್ಕ. ಹಾ, ನಮ್ಮ ಅಪ್ಪ ಆದ್ರ ಕೇಳಿದನ.
ಬರ್ತಿದ್ರು ಓಡೋರು.
ಇಲ್ಲಿ ಕುಂದತೀನಿ.
ಎಲ್ಲಿ ಕುಂದಿರ್ತಿ?
ಇದನ್ನೇ ಕುಂದತೀನಿ.
ಇಡ್ರಿ.
ಅದು ಹುಚ್ಚೈತೆ, ಬೀಳ್ತೈತೆ ನೋಡಪ್ಪಿ.
ಸರಿ ಪುಣ್ಯ. ಯಾವ್ದು?
ಇಡ್ರಿ.
ಇದು ಬೀಳ್ತೈತಿ ಇದು.
ಗಾವತಿಲ್ ನೋಡ್ರಿ ನಮ್ಗೆ.
ಗಾಂವ್ ಗೊತ್ತಿಲ್ಲಪೆ.
ಇದು.
ಬ್ಯಾಡ, ಇಲ್ಲೇ ಕೊಡ ಅಜ್ಜಿಗೆ ಅದನ್ನ.
ನಾ ಇಲ್ಲಿ ತಿಂದ ಗಾಡಿ ಬ್ಯಾಗ.
ಹಾ.
ನಿಮ್ಗೆ ಗಾವತಿಲ್ ನೋಡ್ರಿ.
ಗಾಂವ್ ಆಗತ್ತಪ್ಪಿ.
ಪಪ್ಪ, ಇದು.
ಅದಕ್ಕ ಬ್ಯಾ ಇದು ತಗೊಂಡೇನಂದ್ರಿ ಇದನ್ನ.
ಇಲ್ಲ, ಬ್ಯಾಟ ನಾನು ಕೈ ಕೊಡ್ತೇನೆ.
ನಿನ್ನ ಕೈಯಾಗ ತೊಗೊಂಡ್ಬಿಡ್ಬೇಕು, ಸುಮ್ ತೆಗೆದು ಬಿಡ್ರಿ ಇದನ್ನ ಸರ್.
ತಗೋ ಪಪ್ಪ, ಕೊಡ್ಬೇಕ.
ನೋಡೋದನ್ಗ ತಗೋ ಪಾಪ. ಇಲ್ಲ ಇಲ್ಲ, ಯವ ಒಂದೊಂದ ಇಸ್ಕೊಂಡ್ಬಿಡ್ಬೆ.
ಯಾರ?
ಎಷ್ಟು ಬರೀಕದ ನೋಡ್ಕಾಳ. ಹೋಗ್ಬರ್ತೀವಿ.
ಹ್ಞೂ, ಹೋಗಿ ಬರ್ರಿ.
ಬರ್ತೀರತ್ತೀರಿ.
ಹ್ಞೂ ರೀ.
ಹುಷಾರ, ಆರಾಮಿರ್ರಿ.
ಹೋಗಿ ಬರ್ರಿ ಕುಮಾರ.
ಹಾ, ಅಜ್ಜಿ ಟಾಟಾ ಮಾಡಪ್ಪ.
ಟಾಟಾ.
ಟಾಟಾ.
ಹುಷಾರು.
ಹಾ ಬೇ, ನೀ ಹುಷಾರ, ಹೋಗ್ಬರ್ತೀವಿ. ಹಾ ಹಾ.
ಬಾಯ್ ಬಾಯ್ ಬಾಯ್.
ಇಲ್ಲಿ ಕೊಡ್ರಿ.
ಇಲ್ಲ.
ಫ್ರೆಂಡ್ಸ್, ಇವಾಗ ನೋಡ್ಬೋದು, ಸಿಸ್ಟರ್ ಬರ್ತಡೇ ಇತ್ತು. ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ ನಾವು. ಊರಿಗೆ ಹೋಗಿ ಬರೋ ಅಷ್ಟರಲ್ಲಿ ನಮ್ಮ ಅತ್ತೆಯರೆಲ್ಲ ನಮ್ಮ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ರು. ಏನೇನು ತೊಗೊಂಡು ಹೋಗ್ಬೇಕು ಅನ್ನೋದೆಲ್ಲ ಪ್ಯಾಕ್ ಮಾಡಿಟ್ಟಿದ್ರು. ಹಾಗಾಗಿ ಇವಾಗ ಏನು ಬರ್ಡೇ ಸೆಲೆಬ್ರೇಷನ್ ಮಾಡಿ ಟೈಮ್ ಆಗಿತ್ತು. ಹಾಗಾಗಿ ಬೇಗ ಸೆಲೆಬ್ರೇಷನ್ ಮಾಡಿ ಹೋಗಬೇಕು ಅಂತ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ನಮ್ಮ ವಿಹಾನು ಶೌರ್ಯ ಹತ್ರ ಇಬ್ಬರು ಕೇಕ್ ಮಾಡಿ ಕಟ್ ಮಾಡೋಕ್ಕೆ ಜಗಾಡ್ತಾಯಿದ್ರು, ನಾ ಫಸ್ಟಾ ನೀನಿ ಅಂತ. ನೋಡ್ಬೋದು ಯಾವ ರೀತಿ ಇರುತ್ತೆ ಅಂತ ನೋಡಿ. ಅವ್ರಿಗೆ ಸಿಸ್ಟರ್ ಕೇಕ್ ಕಟ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ನೋಡಿ ಅಲ್ಲಿ ಯಾವ ಥರ ಆಟ ಮಾಡ್ತಾ ಇದ್ದಾರೆ ಅಂತ. ಏ ವಿಹಾನ್, ಬಾ ಈಚೆ ಕಡೆ ಹಿಡಿ ಬಾ.
ತಿನ್ನಪ್ಪ ನೀ ಕೇಕ್ ತಿನ್ನ ಶೌರ್ಯ.
Happy birthday to you.
ಒನ್ನಕ್ಕ.
ಆಂಟಿಗೆ ಹೇಳ್ರಿ ಮೊದಲ.
ತಿನ್ನಿಸ್ಪ ಅಕ್ಕ, ತಿನ್ನಿಸ್ ಅಕ್ಕ, ತಿನ್ನಿಸ್ಪ ಆಂಟಿ, ತಿನ್ನಿಸ.
ತಿನಸ್. ಒಂದ್ ಒಂದ್ಲಾಂಟಿ ತಿನ್ನಿಸ್ಬೇಕು.
ಫೋಟೋ ತೆಗಿ, ಫೋಟೋ.
ಇವ್ ನೋಡಿಲ್ಲಿ.
ಏ ಆಂಟಿ ಕೊಡ್ಲಿ.
ತಿನ್ನಪ್ಪ ರಾಜ, ತಿನ್ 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 ತಿನ್.
ನಾಚ್ಕೊಂಡ ಸಾಕ್ ಬಾಯಪ್ಪ.
ಅಯ್ಯಯ್ಯೋ, ನಾ ವಿಡಿಯೋ ಮಾಡತ್ನ, ಯಾರು ಸ್ಟೇಟ ಇದು ಫೋಟೋ ತೆಗಿತೀರಿ?
ತಿನ್ ತಿನ್. ಫೋಟೋ ತೆಗ್ದಿನಪ್ಪ ನಾನು.
ವಿಡಿಯೋ ತೆಗ್ದಿಲ್ಲ ಫೋಟೋವೇ?
ಫೋಟೋ ತೆಗಿ.
ಸ್ನ್ಯಾಪ್ ಮಾಡತ್ತೇನಿ.
ತಿನಸ್.
ಫೋಟೋ ತೆಗಿ. ಇದು ಬೇಡ, ಅದು ತಿನ್ನಲ್ಲ ಇಲ್ಲಲ್ಪ.
ಕಟ್ ಮಾಡಿದ್ದೆ.
ಇದು
ಅವು ಸೇವ್ ಆಗಲ್ಲವೇನು ಸ್ನ್ಯಾಪ್ ಒಳಗಿನ?
ಹಾಕಿ ತಿನ್ಸಿದೆ.
ಒಂದ್ಲಾಂಟಿ ತಿನ್ಸಪ್ಪ ನೀ.
ನೀ ಕೈ ಕೈ ಬನ್ನಿ.
ತಿನ್ಸಿದ್ರಿ.
ನಾ ತಿನ್ನಿಸ್ತೀನಿ.
ಎಲ್ಲಿ ಎಲ್ಲಿ ಗುಡ್ ಬಾಯ್.
ಭಾಳ ಗಟ್ಟಿ ಆಗೈತಿ.
Photo please.
Bro ತೆಗಿತಾರ ಫೋಟೋ.
ನಾ ಫೋಟೋ ಫೋನ್ ಹಚ್ಚಿನ ಫಸ್ಟ್ ಟಮ್ ಟಮ್ ಬಾ. ಹಾಕಿ ಕೂತ್ ಬಿದ್ದಿದ್ರ ಆಗ ಇಲ್ಲಿ.
ಫ್ರೆಂಡ್ಸ್, ಇವಾಗ ನೋಡ್ಬೋದು, ನಾವು ಬೆಂಗ್ಳೂರಿಗೆ ಹೋಗಿ ಬರೋಕ್ಕೆ ವಾಪಸ್ಸು ಇಲ್ಲಿ ಬಂದು ಕುತ್ಕೊಂಡಿದ್ದೀವಿ.
SRS ರೀ.
ಇವಾಗ ಇಷ್ಟೆಲ್ಲ ಲಗೇಜ್ ತೊಗೊಂಡು ಹೋಗುವಾಗ ಹಂಗೆ ಒಂದು ಬ್ಯಾಗ್ ತೊಗೊಂಡು ಹೋಗಿರ್ತೀವಿ, ಬರುವಾಗ ಇಷ್ಟೆಲ್ಲ ಲಗೇಜ್ ತೊಗೊಂಡ್ಬರ್ಬೇಕು.
ಏಯ್ ನೋಡಿ, ಅವನು ಅವಂಗೊಂದ್ ಕೊಡ್ ಬಜ್ಜಿ.
ಅದೇ ಮೇನ್ ಪ್ರಾಬ್ಲಮ್ಮು.
ಬಜ್ಜಿ ತಿನ್ನತ್ತೇಳ್ ಪಪ್ಪ.
ನಾವು ಊರಿಗೆ ಹೋಗಿ ಬರೋಷ್ಟರಲ್ಲಿ ನಮ್ಮ ಅತ್ತೆಯರೆಲ್ಲ ಪ್ಯಾಕ್ ಮಾಡಿಟ್ಟಿದ್ರು. ನಮ್ಮ ತಂಗಿ ನಮಗೆ ಡಿನ್ನರ್ಗಂತ ಬಾಕ್ಸು ರೆಡಿ ಮಾಡಿಟ್ಟಿದ್ರು. ಅದೆಲ್ಲ ತೊಗೊಂಬಂದು ಇಲ್ಲಿ ಕುತ್ಕೊಂಡಿದ್ದೀವಿ. ನನಗೆ ಬಜ್ಜಿ ತಿನ್ಬೇಕಂತ ಆಸೆ ಆಗಿತ್ತು. ನಮ್ಮ ಮೈದ್ನ ತೊಗೊಂಬಂದು ಕೊಟ್ಟರು. ನಮ್ಮ ವಿಹಾನ್ ನೋಡಿ ತಿಂತಾ ಇದ್ದಾನೆ ಅಲ್ಲಿ.
ಪಪ್ಪ, ನಂಗ್ ಜಲಾನ ಬೇಕು.
ನಂಗೆ ಜಲಾನೇ ಬೇಕು ಅಂತ ಹೇಳ್ತಾ ಇದ್ದ, ನಾನು ಕೊಡಲ್ಲ ಅಂತ ಇದ್ದೆ.
ಏನ್ ಜಲ ಬೇಕು ಈಗ?
ನಮ್ಮ ಶೌರ್ಯ ನೋಡಿ ಅವನು ಓಡಾಡ್ತಾ ಇದ್ದಾನೆ.
ಜಲ ಕೊಡಲ್ಲ ನಾವು.
ಬರ್ತೀಯ ಬೆಂಗ್ಳೂರ್ಕ?
ಈ ಕಡೆ ಬಾ. ಈ ಕಡೆ ಅದು ಬಜ್ಜಿ ಬೇಕಾ ತಿಂದಿಲ್ಲತ್ತ ಅದಕ್ಕೆ.
ಇಲ್ಲೇ ಇದ್ದಿಲ್ಲ ಮಾಡ್ಕೊಡ್ತೈತಿ ಫಸ್ಟ್.
ಬ್ಯಾಡ ತಂದ್ರಿ ಹೇಳಿದೆ ಆಗಲೇ.
ಇಲ್ಲೇ ಇದ್ದಿಲ್ಲ, ಚಲೋ ಮಾಡ್ತಾನ ಅವ.
ನೀ ಬೀಳ್ತಿ ಕೆಳಗಡೆ,
ತಗೋ ಬಾಯ್.
ಲೈಟ್ ನೋಡ್ಬಲ್ಲ ಹೆಂಗದ ವೈಟ್ ಹೊರಗಡೆ.
ಎಲ್ಲಿ ಹೊಂಟಿ ಶೌರ್ಯ ಈಗ? ಯಾ ಬಂಗಾರಿ?
ನಾವು ಬೆಂಗಳೂರು ಹೊಂಟೇವಿ.
ಬೆಂಗ್ಳೂರ್ಗ್ ಹೊಂಟಿರಿ? ಜೋರಾತಪ್ಪ. ಅಂಬಲ್ಚೇರಿಗೆ ಬಾಯ್ ಬಾಯ್ ಮಾಡಿದಿನ?
ಬಾಯ್ ಬಾಯ್ ಮಾಡೇನೆ.
ಮಾಡಿದಿ. ಮತ್ತೆ ಈ ಅಣ್ಣ ನಾನು ಬಿಟ್ಟು ಬಂದಿಲ್ಲ, ಬಿಟ್ಟು ಬಂದೆ ಅಣ್ಣನ.
ಬಿಟ್ಟು ಬಂದೆ.
Chetan ಊರಿಗೆ ಹೊಂಟಿವಿ ಇವಾಗ.
ನಮ್ಮೂರು, ನಮ್ಮ ಮನೆ.
ನಮ್ಮ ಮನೆಗೆ ಐತಿ.
ನಿಮ್ಮ ಮನೆಗೆ ಹೊಂಟಿವಪ್ಪ.
ನಮ್ಮ ಮನ್ಯಾಗ.
ಒನ್ ವೀಕ್ ಹೋತ.
ಗೊತ್ತಾಗ್ಲಿಲ್ಲ.
ಹೆಂಗ್ ಗೊತ್ತ ಗೊತ್ತಾಗ್ಲಿಲ್ಲ.
ನಂಗೆ ಮಾಡ್ಕೊಡ.
ಬಜ್ಜಿ ಬಜ್ಜಿ ಊರನ್ ಬಜ್ಜಿ ಭಾಳ ಬಯಸಿದ್ನಿ, ಲಾಸ್ಟಿಗೆ ಹೋಗೋ ಟೈಮಿಗೆ ಸಿಕ್ಕು. ನೀನು ತಿಂತಿ ಬಜ್ಜಿ? ಪಪ್ಪ ತಂದು ಕೊಟ್ರಲ್ಲ ಬಜ್ಜಿ, ಯಾರು ಕೊಟ್ರು ತಂದ?
ಪಪ್ಪ ಬಜ್ಜಿ.
ಹೆಂಗೈತಿ ಪಪ್ಪ?
ಮಸ್ತ್ ಐತೆ.
ಮಸ್ತ್ ಐತಿ,
ಅದು ಕೊಡಬೇಡ.
ಸೂಪರ್ ಐತಿ. ಹಾ,
ಬಾಯ್.
ಕೊಡಬೇಡ.
ಒಂದ ಕೊಟ್ನಿ. ನೀ ತಿನ್ನಲ್ಲ? ತಿನ್ಬಾ. ಬಜ್ಜಿ ಎಂಜಾಯ್ ಪಾರ್ಟಿ, ಬಸ್ನ್ಯಾಗ ಬಜ್ಜಿ ಪಾರ್ಟಿ.
ಬರೀ ಪಾರ್ಪಲ್ಲ.
ಶೌಲ್ಯ ಅಲ್ಲಿ ಹೊಂಟೇನೆ ಬಂದ್ರೆ ನೀವು ಬೆಂಗ್ಳೂರ್ಗೆ?
ಆಯ್ತು ಆಯ್ತು.
ಹಾಂ, ಆಟ ಹೋತಡೆ.
ಎಲ್ಲಿ ಹೋಗ್ತದೆ?
ಮನೆ.
ಬಸ್.
ಆಯ್ತು.